ಇವತ್ತಿನ ದಿನಾಂಕ 15ನೇ ತಾರೀಕು. ಸೊ ಮೊದಲನೇದಾಗಿ ಇವತ್ತಿನ ದಿನ ನೋಡ್ತಾ ಹೋಗೋದಾದ್ರೆ ಯಾವ ರಾಶಿ ಇದೆ ಇವತ್ತು?
ಇವತ್ತು <clears throat> ಕನ್ಯಾ ರಾಶಿ ಉತ್ತರ ಫಾಲ್ಗುಣಿ ನಕ್ಷತ್ರ ಬರುತ್ತೆ. ಸೊ ಇವತ್ತು ನಕ್ಷತ್ರಾಧಿಪತಿ ಸೂರ್ಯ ಇರ್ತಾರೆ. ಸೊ ಕನ್ಯಾ ರಾಶಿ ಅಂತ ಅಂದರೆ ತುಂಬ ಟೈಮ್ ಚೆನ್ನಾಗಿರೋದೇ ಕನ್ಯಾ ರಾಶಿಯವ್ರಿಗೆ. ಆಲ್ರೆಡಿ ನಾನು ಹೇಳ್ತಾ ಬಂದೆ, ಯಾಕಂದರೆ ಸಿಂಹರಾಶಿಯವ್ರಿಗೆ ಟೈಮ್ ಕೆಟ್ಟಿತ್ತು.
ಹೌದು.
ಆದ್ರೂ ಕನ್ಯಾ ರಾಶಿಯವ್ರಿಗೆ 12ನೇ ಮನೆ ಅಂದರೆ ಸಿಂಹರಾಶಿಯಲ್ಲಿ ಕೇತು ಇರೋದ್ರಿಂದ ಎಲ್ಲ ಒಂದು ಕಡೆ ಸ್ವಲ್ಪ ಅಂದರೆ ಅವರ ಹೆಲ್ತ್ ಸ್ವಲ್ಪ ಒಂಚೂರು ಇದಾಗ್ಬೋದು ಅಷ್ಟೇ. ಬಟ್ ಈ ಒಂದು ತಿಂಗಳು ಅಂದರೆ 26th 26ನೇ ತಾರೀಕುವರೆಗೂ ಕನ್ಯಾ ರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ ನೋಡಿ. ಯಾಕಂದರೆ ನೀಚ ಸೂರ್ಯ ಮತ್ತು ಶುಕ್ರ ಧನಸ್ಥಾನದಲ್ಲಿದ್ದಾರೆ, ಅಂದರೆ ಎರಡನೇ ಮನೇಲಿ ಇರ್ತಾರೆ. ಸೊ ಮೂರನೇ ಮನೇಲಿ ಕುಜ ಮತ್ತು ಬುಧ ಇರ್ತಾರೆ. ಮತ್ತು ಶನಿ ಬಂದು ಏಳನೇ ಮನೇಲಿ, ಐದನೇ ಮನೇಲಿ ರಾಹು ಆಲ್ರೆಡಿ ಹೇಳ್ತಾ ಬಂದೆ. ಗುರು ಬಂದು ಒಳ್ಳೆ ಜಾಗದಲ್ಲಿದ್ದಾರೆ ಕನ್ಯಾ ರಾಶಿಯವ್ರಿಗೆ. ಗುರು ಬಂದು 11ನೇ ಮನೇಲಿರೋದ್ರಿಂದ ಎಲ್ಲ ಕೆಲಸ ಕಾರ್ಯನೂ ಆಗ್ತಾ ಹೋಗುತ್ತೆ. ಮತ್ತು ದುಡ್ಡು ತುಂಬ ದುಡ್ಡು ಸೇರುತ್ತೆ ಕನ್ಯಾ ರಾಶಿಯವ್ರಿಗೆ. ಯಾಕಂದರೆ ಗುರು ಬದಲಾವಣೆ ಆಗೋವರೆಗೂ, ಆವಾಗ 10ನೇ ಮನೇಲಿದ್ದಾಗ ಎಲ್ಲ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ತೊಂದರೆ ಕೊಡ್ತಿರ್ತಾನೆ. ಆದರೆ 11ನೇ ಮನೆಗೆ ಬಂದಿದ್ದಾನೆ. ಈ ಡಿಸೆಂಬರ್ 5ನೇ ತಾರೀಕುವರೆಗೂ ಕೂಡ ಕನ್ಯಾ ರಾಶಿಯವ್ರಿಗೆ ದುಡ್ಡೋ ದುಡ್ಡು ಅಂತ ಹೇಳ್ಬೋದು. ಅಂದರೆ ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಪಾಸಿಟಿವ್ ಇರುತ್ತೆ ಮತ್ತು ಅದೃಷ್ಟ ಅನ್ನೋದಿರುತ್ತೆ. ನಿಮ್ಮ ಲಾಕಿಂಗ್ ಅಮೌಂಟು ಎಲ್ಲೆಲ್ಲೆಲ್ಲ ದುಡ್ಡಿರುತ್ತೆ ಅದೆಲ್ಲ ಬರೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ತುಂಬ ಒಳ್ಳೆ ಈ ಒಂದು 26ನೇ ತಾರೀಕು 5ನೇ ತಾರೀಕುವರೆಗೂ ನಿಮಗೆ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವ್ರಿಗೆ. ಜೊತೆಗೆ ಒಂದೇನಪ್ಪ ಅಂದರೆ ಶನಿ ದೃಷ್ಟಿ, ನೇರ ದೃಷ್ಟಿ, ಸಪ್ತಮ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳುತ್ತೆ. ಕನ್ಯಾ ರಾಶಿ ಮೇಲೆ ದೃಷ್ಟಿ ಬೀಳೋದು ಇದು 2 ವರ್ಷ, 1 ವರ್ಷ ಅಲ್ಲ, 2 ವರ್ಷ.
2 ವರ್ಷ, ಓಕೆ.
ಯಾಕಂದರೆ ಶನಿ 2 ವರ್ಷದವರೆಗೂ ಅಲ್ಲೇ ಇರ್ತಾರೆ, ಮೀನರಾಶಿಯಲ್ಲೇ ಇರ್ತಾರೆ. ಸೊ ಈ 2 ವರ್ಷವೂ ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲ ಒಂದು ಕಡೆ ಹೆಲ್ತ್ಗೆ ಸ್ವಲ್ಪ ಹೆಲ್ತಿಗೆ ಸಂಬಂಧಪಟ್ಟಂಗೆ ಒಂದು 3 ದಿನ ಚೆನ್ನಾಗಿರೋದು, ಒಂದು ವಾರದಲ್ಲಿ 3 ದಿನ ಚೆನ್ನಾಗಿರೋದು, 3 ದಿನ ಆಯಾಸ ಆಗೋದು, 3 ದಿನ ಹೆಲ್ತ್ ಅಪ್ಸೆಟ್ ಆಗೋದು, ಮತ್ತು ತುಂಬ ಕಾಲು ನೋವು ಬರೋದು, ಅದೇ ರೀತಿ ತಲೆನೋವು ಬರೋದು, ಈ ಥರ ಪ್ರಾಬ್ಲಮ್ ಎಲ್ಲ ಆಗ್ತಾ ಇರುತ್ತೆ. ನರಗಳ ಸಮಸ್ಯೆ ಕೂಡ ಆಗ್ತಾ ಇರುತ್ತೆ. ಯಾಕಂದರೆ ನೋಡಿ, ಮತ್ತು ರಾಶಿಯಾಧಿಪತಿ ಬುಧ ಬಂದು ಕುಜುನ್ ಜೊತೆ ಸೇರ್ಕೊಂಡಿದ್ದಾರೆ. ಕುಜುನ್ ಜೊತೆ ಮೂರನೇ ಮನೇಲಿರೋದ್ರಿಂದ ಎಲ್ಲ ಒಂದು ಕಡೆ ಪ್ರಾಪರ್ಟಿ ಏನಾದರೂ ಇದ್ದರೆ ಅದನ್ನು ಸ್ವಂತ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರಾಪರ್ಟಿ ತೊಗೊಳ್ಳೋದಾಗಿರ್ಬೋದು, ಅಥವಾ ಪ್ರಾಪರ್ಟಿನ ಮಾರೋದಾಗಿರ್ಬೋದು, ಈ ರೀತಿ ಲಾಭಸ್ಥಾನದಲ್ಲೇ ಇರ್ತಾರೆ ಕನ್ಯಾ ರಾಶಿಯವರು. ಶನಿ ದೃಷ್ಟಿಯಿಂದ ಸ್ವಲ್ಪ ಮನೇಲಿ ಅವಾಗವಾಗ ಕಿತ್ತಾಟ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಅಥವಾ ಅವರು ಯಾರಾದರೂ ಇಷ್ಟಪಟ್ಟಿದ್ರೆ, ಕನ್ಯಾ ರಾಶಿಯವರು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅವ್ರ ಮಧ್ಯೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಅಥವಾ ಯಾರನ್ನಾದರೂ ಮದುವೆ ಆಗಬೇಕು ಅಂತ ಇವಾಗ ಎಂಗೇಜ್ಮೆಂಟ್ ಎಲ್ಲ ಆಗಿರುತ್ತೆ ಕೆಲವ್ರಿಗೆ, ಸ್ವಲ್ಪ ಗ್ಯಾಪ್ ಕೊಟ್ಟಿರ್ತಾರೆ, ಅಲ್ಲೂ ಕೂಡ ಎಲ್ಲ ಒಂದು ಕಡೆ ಒಬ್ರಿಗೊಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಈ ಥರ ನಡೀತಾ ಇರುತ್ತೆ. ಇದು ಸ್ವಲ್ಪ ಮಾತಿನ ಮಧ್ಯೆ ಯಾರಾದರೂ ಒಬ್ಬರು ಸೈಲೆಂಟ್ ಆಗಿಬಿಟ್ರೆ ಸರಿ ಹೋಗುತ್ತೆ ಅಂತ ಏನು ದೊಡ್ಡ ವಿಷಯ ಅಲ್ಲ, ಅದು ಬರ್ತಾ ಇರುತ್ತೆ ಹೋಗ್ತಾ ಇರ್ತಾ ಇದ್ರೆ ಡೈವರ್ಸ್ವರೆಗೂ ಅಂತೂ ಹೋಗೋದಿಲ್ಲ ಕನ್ಯಾ ರಾಶಿ.
ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಒಟ್ಟಾರೆ ಹೇಳಬೇಕು ಅಂದರೆ ತುಂಬ ಸೂಪರ್ ಟೈಮ್ ಅಂತ ಹೇಳ್ಬೋದು. ಯಾವುದೆಲ್ಲ ನೋಡಿ, ಕೇತು ಒಬ್ಬರು ಸಿಂಹರಾಶಿಯಲ್ಲಿದ್ದಾರೆ. ಮತ್ತು ನೋಡಿ ಗುರು ದೃಷ್ಟಿ ಬಂದು ಐದನೇ ದೃಷ್ಟಿ ಅವ್ರಿಗೆ ಮೂರನೇ ಮನೆ ಮೇಲೆ ಬೀಳ್ತಿದೆ. ಅಂದರೆ ರಾಶಿಯಾಧಿಪತಿ ಬುಧ ಮೂರನೇ ಮನೇಲಿರೋದ್ರಿಂದ ಆ ಬುಧನ ಮೇಲೆ ಐದನೇ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ಕನ್ಯಾ ರಾಶಿಯವ್ರಿಗೆ ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಇವರ ಬಾಂಡಿಂಗು ತುಂಬ ಅತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರ ಕಡೆಯಿಂದ ಲಾಭ ಆಗಿರ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೋಡಿ, ಈ ಚಂದ್ರ ಇವಾಗ ಕನ್ಯಾ ರಾಶಿಯಲ್ಲಿರ್ತಾರೆ. ಚಂದ್ರ ಕನ್ಯಾ ರಾಶಿಯಲ್ಲಿರೋದ್ರಿಂದ ಈ ಎರಡೂವರೆ ದಿನ ಏನಾಗುತ್ತೆ, ಸ್ವಲ್ಪ ಅವ್ರ ಫ್ಯಾಮಿಲಿ ಜೊತೆ ಬಾಂಡಿಂಗ್ ಜಾಸ್ತಿ ಆಗುತ್ತೆ. ತಂಗಿ ತಮ್ಮ ಇವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದು, ಅವ್ರ ಜೊತೆ ಎಲ್ಲಾದರೂ ಟ್ರಿಪ್ ಮಾಡೋದು, ಇದರಲ್ಲಿ ತುಂಬ ಖುಷಿಯನ್ನು ಕೊಡುತ್ತೆ, ತುಂಬ ಒಂಥರ ಅವ್ರಿಗೆ ಹ್ಯಾಪಿನೆಸ್ನ ಕೊಡುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಸ್ವಲ್ಪ ದುಡ್ಡು ಖರ್ಚು ಮಾಡೋದು, ದುಡ್ಡು ಖರ್ಚು ಮಾಡ್ಕೊಳ್ಳೋದು ಅಥವಾ ಯಾರಿಗಾದ್ರೂ ದುಡ್ಡು ಕೊಡೋದು. ಯಾಕಂದರೆ ದುಡ್ಡು ಬರ್ತಾ ಇದ್ದಾಗ, ದುಡ್ಡಿಲ್ಲ ಅಂದಾಗ ಯಾರಿಗೂ ಕೊಡೋಕ್ಕೆ ಇಷ್ಟ ಆಗೋದಿಲ್ಲ, ನಮಗೆ ಇಲ್ಲ ಎಲ್ಲಿಂದ ಕೊಡೋಣ ಅಂತ. ಆದರೆ ಸ್ವಲ್ಪ ಏನಾದರೂ ನಮಗೆ ದುಡ್ಡು ಫ್ಲೋ ಆದರೆ ಖಂಡಿತವಾಗ್ಲೂ ಅದನ್ನು ಯಾವ ರೀತಿ ಖರ್ಚು ಮಾಡೋಣ, ಹೇಗೆ ಅದನ್ನು ಇದು ಮಾಡೋಣ ಅನ್ನೋ ಒಂದು ಥಾಟೇ ಇರುತ್ತೆ. ಸೊ ಈ ಕನ್ಯಾ ರಾಶಿಯವರು ಈ ಎರಡೂವರೆ ದಿನ ಸ್ವಲ್ಪ ದುಡ್ಡೆಲ್ಲ ಖರ್ಚು ಮಾಡ್ತಾರೆ, ಚೆನ್ನಾಗಿರ್ತಾರೆ. ಯಾಕಂದರೆ ದುಡ್ಡು ಕಾಸೆಲ್ಲ ಚೆನ್ನಾಗಿ ಓಡಾಡ್ತಿರುತ್ತೆ. ಮತ್ತು ಅವರ ಫ್ಯಾಮಿಲಿಗೆ ಪ್ರಿಫರೆನ್ಸು ಜಾಸ್ತಿ ಕೊಟ್ಕೊಳ್ತಾರೆ. ಅವರು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ತಮ್ಮ ತಂಗಿ, ಅಕ್ಕ ತಂಗಿ ಇಂಥವ್ರ ಜೊತೆ ಸ್ವಲ್ಪ ಬೆರೀತಾರೆ. ಫ್ರೆಂಡ್ಸ್ ಜೊತೆನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಯಾವುದಾದ್ರೂ ಟೆಂಪಲ್ಗೆ ಹೋಗೋದು ಅಥವಾ ರೆಸ್ಟೋರೆಂಟ್ಗೆ ಹೋಗೋದು, ಈ ಥರ ಇದರಲ್ಲೆಲ್ಲ ಸ್ವಲ್ಪ ಖುಷಿಯಾಗಿ ದುಡ್ಡನ್ನು ಖರ್ಚು ಮಾಡ್ತಾರೆ. ಮಕ್ಕಳ ಜೊತೆನೂ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ಗುರು ಐದನೇ ದೃಷ್ಟಿ ಬಿದ್ದಾಗ ಮಕ್ಕಳ ಜೊತೆನೂ ಕೂಡ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳುತ್ತೆ.
ಓಕೆ, ಈಗ 2.5 ದಿನ.